ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇಂದು ಚಾಮುಂಡಿ ಬೆಟ್ಟದ ಚಾಮುಂಡೇಶ್ವರಿ ದರ್ಶನ ಪಡೆದು ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಪ್ರಥಮ ಸಭೆ ನಡೆಸಿದರು. ಮೂಡ ನಿವೇಶನ ಹಂಚಿಕೆ ಹಗರಣದಲ್ಲಿ ಸಂಕಷ್ಟಕ್ಕೀಡಾಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಚಾಮುಂಡೇಶ್ವರಿ ಮೊರೆ ಹೋಗಿದ್ದಾರೆ. ಇಂದು ಚಾಮುಂಡಿ ಬೆಟ್ಟಕ್ಕೆ ಬಂದು ನಾಡದೇವಿಯ ದರ್ಶನ ಮಾಡಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಬಳಿಕ ಇಲ್ಲಿನ ದಾಸೋಹ ಭವನದ 2ನೇ ಮಹಡಿಯಲ್ಲಿ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಮೊದಲ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮಗಳನ್ನು ಉದ್ದೇಶಿಸಿ ಪ್ರವಾಸೋದ್ಯಮ ಸಚಿವರಾದ ಎಚ್.ಕೆ. ಪಾಟೀಲ್ ರವರು ಮಾತನಾಡಿದರು. ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, ಪ್ರವಾಸೋದ್ಯಮ ಸಚಿವರಾದ ಎಚ್.ಕೆ. ಪಾಟೀಲ್, ಪಶು ಸಂಗೋಪನಾ ಸಚಿವರಾದ ಕೆ ವೆಂಕಟೇಶ್, ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ, ಶಾಸಕರಾದ ಯತೀಂದ್ರ ಸಿದ್ದರಾಮಯ್ಯ, ರವಿಶಂಕರ್, ಡಾಕ್ಟರ್ ತಿಮ್ಮಯ್ಯ, ಹರೀಶ್ ಗೌಡ, ಜಿಟಿ ದೇವೇಗೌಡ, ವಿವೇಕಾನಂದರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ದೇವಸ್ಥಾನದ ಈ ಅಭಿವೃದ್ಧಿ ಯೋಜನೆಗಳ ಅನುಷ್ಠಾನವಾಗಿ ಸ್ಥಾಪನೆ ಮಾಡಿರ್ತಕ್ಕಂಥ ಚಾಮುಂಡೇಶ್ವರಿ ಈ ಒಂದು ಪ್ರಾಧಿಕಾರ ಏನಿದೆ, ಈ ಪ್ರಾಧಿಕಾರದ ಪ್ರಥಮ ಸಭೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಏನು ಯೋಜನೆಗಳನ್ನು ಹಾಕೋಬೇಕು, ಅಭಿವೃದ್ಧಿಯ ಕೆಲಸಗಳನ್ನು ಹಾಕೋಬೇಕು, ಅವುಗಳ ಬಗ್ಗೆ ಚರ್ಚೆ ಮಾಡಿ, ವಿವರವಾಗಿ ಚರ್ಚೆ ಮಾಡಿ ಇವತ್ತು ಒಂದು ಚಾಲನೆಯನ್ನು ಕೊಡ್ತಕ್ಕಂಥ ಕೆಲಸ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.
ಸರ್, ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಸಾಕಷ್ಟು ಚರ್ಚೆ ಇದೆ. ದೇಶಪಾಂಡೆ ಅವರು ನಾನು ಆಕಾಂಕ್ಷಿ ಅಂತ ಹೇಳಿದ್ರು, ನೀವು ಕೂಡ ರೇಸಲ್ಲಿ ಇದ್ದೀರಾ ಸರ್?
ಅದು ಮುಖ್ಯಮಂತ್ರಿಗಳ ಸ್ಥಾನದ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಚರ್ಚೆ ಅತ್ಯಂತ ಅಪ್ರಸ್ತುತ. ಮುಖ್ಯಮಂತ್ರಿಗಳು ಅವರು ನಮ್ಮ ರಾಜ್ಯವನ್ನು ಮುನ್ನಡೆಸುವಂಥ ಕೆಲಸವನ್ನು ಮುಂದುವರಿಸ್ತಾರೆ. ಯಾವ ಕಾರಣಕ್ಕೂ ಈ ರೀತಿಯ ಪ್ರಶ್ನೆಗಳಿಗೆ ಅವಕಾಶ ಇಲ್ಲ.
ಸರ್, ಸಭೆ ಕುರಿತಾಗಿ ಪ್ರಮೋದ್ ದೇವಿ ಒಡೆಯರ್ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಸರ್.
ಸಭೆ ಕುರಿತಾಗಿ
ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ. ಆದರೆ ಈ ಚಾಮುಂಡೇಶ್ವರಿ ಪ್ರಾಧಿಕಾರ ಏನಿದೆ, ಈ ಪ್ರಾಧಿಕಾರ ಈ ಭಾಗದ, ಈ ಪ್ರದೇಶದ ಅಭಿವೃದ್ಧಿಗಾಗಿ ಮಾಡ್ತಕ್ಕಂಥ, ಈ ಟೆಂಪಲ್ ಅಭಿವೃದ್ಧಿಗಾಗಿ ಮಾಡ್ತಕ್ಕಂಥ ಒಂದು ಪುಣ್ಯದ ಕೆಲಸ. ಬಹುಶಃ ಅವರು ಯಾವ ಕಾರಣಕ್ಕಾಗಿ ವಿರೋಧ ಮಾಡಿದಾರೋ ಗೊತ್ತಿಲ್ಲ. ಮಾಡಿ ಇಲ್ಲ ಇಲ್ಲ ಯಾವುದೇ ರೀತಿಯಾಗಿರ್ತಕ್ಕಂಥ ತಾಂತ್ರಿಕ ತೊಂದರೆ ಇಲ್ಲ. ಇವತ್ತು ಸಭೆ ಮಾಡಿ ಅಭಿವೃದ್ಧಿಗೆ ಚಾಲನೆ ಕೊಡ್ತೀವಿ.
ಮತ್ತೆ ಹೆಂಗ್ ಆಡ್ತಾರೆ ಇಲ್ಲಿ? ಏನ್ ಯೂನಿಫಾರ್ಮ್ ಅಲ್ಲಿ ದರ್ಪ ತೋರಿಸ್ತಾರೆ ಇಲ್ಲಿ? ಬಾ, ಬಟ್ಟೆ ಬಿಚ್ಚು ಬಾ, ತಳ್ತೀನಿ. ಮತ್ತೆ ಹೆಂಗ್ ತಳ್ತಾನೆ ಅವನು? ಹೆಂಗ್ ತಳ್ತಾನೆ ಅವನಲ್ಲಿ? ನಾವು ಸುಮ್ ನೋಡಕ್ ಬಂದಿದ್ದೀವಿ ಅಲ್ಲಿ. ಏ, ಹೊಡಿತಾ ಇದೀವ ನಿಮ್ಗೆ ಅಲ್ಲಿ. ಓ, ಎಲ್ಲಾರು ತಳ್ತಾ ಇದೀರ ಅಲ್ಲಿ. ಏ, ಗೊತ್ತಿಲ್ವಾ ನಿಮ್ಗೆ? ಯೂನಿಫಾರ್ಮ್ ಇತ್ತು, ಬನ್ನಿ ತೋರಿಸ್ತೀನಿ ನಮ್ದು ಅಲ್ಲಿ. ಯೂನಿಫಾರ್ಮ್ ಇರೋದಕ್ಕೆ ನಿಮ್ಗೆ ದರ್ಪ ಅಲ್ಲಿ. ನೋಡ್ತಾನೆ ಇದೀನಿ ಅಲ್ಲಿ ಸೈಡಲ್ಲಿ. ನಾನ್ ಸೋಡ ನೋಡ್ತಾ ಇದ್ದೀನಿ, ಹೆಂಗ್ ತಳ್ತಾ ಇದೀರ ಅಂತ. ಎಲ್ಲಾರು ಅಲ್ಲಿ, ಎಲ್ಲಾರು ತಳ್ತಾ ಇದೀರ ಅಲ್ಲಿ. ಓ, ಏನ್ ದರ್ಪ ತೋರಿಸ್ತಾರೆ ದರ್ಪ ಅಲ್ಲಿ. ನಮಗೂ ದರ್ಪ ತೋರಿಸ್ತಾರೆ ಅಲ್ಲಿ. ಓ, ಮತ್ತೆ ಏನು?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.